ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಗಣೇಶ್ ಜಾಗ್ವರ್. ಸ್ನೇಹಿತರೆ, ಇವತ್ತು ಮೂರು ವಿಷಯ ಮಾತಾಡಕ್ ಬಂದಿದ್ದೀನಿ. ಒಂದು, ಇಷ್ಟು ಆತುರವಾಗಿ ಯಾಕೆ ರಾಮ ಮಂದಿರದ ಉದ್ಘಾಟನೆ ನಡೀತಾ ಇದೆ ಅಂತ. ಆಕ್ಚುಲಿ ಅದು ಉದ್ಘಾಟನೆ ಅಲ್ಲ, ಶಂಕುಸ್ಥಾಪನೆ ಆಗ್ತಾ ಇರೋದು. ಮತ್ತೆ ಎರಡನೇದು, ನಿಖಿಲ್ ಕುಮಾರಸ್ವಾಮಿ ಅವರು ಯಾಕೆ ಅಂಜನಾದ್ರಿಗೆ ಪಾದಯಾತ್ರೆ ಹೋಗ್ತಾ ಇದಾರೆ ಅಂತ. ಇನ್ನ ಮೂರನೇದು, ನಮ್ಮ ಕನ್ನಡ ಭಾಷೆಯ ಬೋರ್ಡ್ ಅಲ್ಲಿ ಕಾಣಿಸ್ತಾ ಇಲ್ಲ. ಸ್ನೇಹಿತರೆ, ನಾನು ಫಸ್ಟೇ ಹೇಳ್ದಂಗೆ ಅಲ್ಲಿ ಕರ್ದಿರೋದು ಅಥವಾ ಇನ್ವೈಟ್ ಮಾಡಿರೋದು ಬಾಲರಾಮನ ಶಂಕುಸ್ಥಾಪನೆಗಾಗಿ. ಅದು ಮೊದಲನೇ ಹಂತದ ಕಾರ್ಯಕ್ರಮ. ಅದು ಆತ್ರವಾಗಿ ಮಾಡ್ತಾ ಇರೋದಲ್ಲ, ಕೊನೆ ಹಂತದ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಆಗೋದು. ನನಗೆ ಇನ್ನ ಒಂದೇನಂದ್ರೆ, ಆ ಗಿಮಿಕ್ಗಳನ್ನ ನೀವೇ ಮಾಡ್ಬೋದಾಯ್ತಲ್ಲ ಅಂತ. ಯಾಕಂದ್ರೆ ಸರಿ, ಇದನ್ನ ರಾಜಕೀಯವಾಗಿ ಬಿಜೆಪಿ ಉಪಯೋಗಿಸ್ಕೊಂತು ಅಂತಾನೆ ಇಟ್ಕೊಳ್ಳೋಣ, ಅದನ್ನ ನೀವೇ ಮಾಡ್ಬೋದಾಯ್ತಲ್ಲ, ನೀವೇ ರಾಜಕೀಯವಾಗಿ ಉಪಯೋಗಿಸ್ಕೊಬೇಕಾಯ್ತಲ್ಲ, ಯಾಕೆ ಮಾಡ್ಲಿಲ್ಲ ನೀವು ಅನ್ನೋದು ಯಕ್ಷ ಪ್ರಶ್ನೆ. ಅದಕ್ಕೆ ನೀವ್ ನೀವೇ ಉತ್ತರ ಕೊಡ್ಕೋಬೇಕು, ನಾನು ಅದಕ್ಕೂ ಸಂಬಂಧ ಇಲ್ಲ. ಬಟ್ ಆದ್ರೂ ನಾನೊಂದು ಕ್ಲಾರಿಟಿ ಕೊಡ್ಬೇಕಾಗಿರೋದೇನಂದ್ರೆ, ಅಲ್ಲಿ ನಡೆಯುತ್ತಿರುವುದು ಬಾಲರಾಮನ ಒಂದು ಶಂಕುಸ್ಥಾಪನೆಯ ಕಾರ್ಯಕ್ರಮ. ಮೂಲರಾಮನ ಶಂಕುಸ್ಥಾಪನಾ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮುಖ್ಯ. ಅದು ಕೆಲವೊಂದು ತಿಳ್ಕೋಬೇಕಾಗುತ್ತೆ. ಅಲ್ಲಿ ರಾಮ ನನ್ನ ದೇವರು ನನ್ನ ಇಕ್ಕಿ ಅಂತ ಹೇಳಿದಲ್ಲ, ರಾಮನ ಅವತಾರಗಳನ್ನ ತೆಗ್ದಿರೋ ಎಲ್ಲಾ ವಿಗ್ರಹಗಳು ಕೂಡ ಅಲ್ಲಿ ಬರುತ್ತೆ, ಸ್ವಲ್ಪ ತಡ್ಕೊಳ್ಳಿ. ಇನ್ನ ಎರಡನೇದಾಗಿ, ಕಾಕತಾಳೀಯ ಅನ್ನಂಗೆ ಅಥವಾ ಪುಣ್ಯ ಅಂತ ಹೇಳಿದ್ರು ಹೇಳ್ಬೋದು, ನಿಖಿಲ್ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬದ ದಿವಸನೇ ಅದರ ಮೊದಲನೇ ಹಂತದ ಕಾರ್ಯಕ್ರಮ. ಸೊ ಅವರ ಪ್ರೀತಿ, ಅವ್ರ ಪಾದಯಾತ್ರೆಗೆ ಹೋಗ್ತಾ ಇದಾರೆ ಹೊರತು ಇಲ್ಲೇನು ಅವರ ಅವಕಾಶವಾದಿತನ ಏನ್ ಮಾಡ್ಕೊಳ್ಳಲ್ಲ. ಮಾಡ್ಕೊಂಡ್ರೆ ತಪ್ಪಿಲ್ಲ. ಯಾಕಂದ್ರೆ ರಾಜಕೀಯನ ಯಾರು ಕೂಡ ಸನ್ಯಾಸತ್ವಕ್ಕೋಸ್ಕರ ಏನ್ ಮಾಡ್ತಾ ಇಲ್ಲ, ಎಲ್ಲಾರು ತಮ್ಮ ತಮ್ಮ ಸ್ವಾರ್ಥಕ್ಕೆ ಮಾಡ್ಕೋತಾ ಇರೋದು. ನೀವು ಸ್ಟೇಜ್ ಮೇಲೆ ನಿಂತ್ಕೊಂಡು ಯಾರ್ಯಾರ ಮೇಲೆ ಹರಿ ಆಯ್ದ್ರಿ ಅವ್ರನ್ನೆಲ್ಲ ಇವತ್ತು ತಪ್ಕೊಂಡು ಓಡಾಡ್ತಾ ಇಲ್ವಾ, ಸೇಮ್ ಇದು ಅದೇ ತರನೇ. ಇನ್ನ ಮೂರನೇದಾಗಿ, ಉತ್ತರ ಪ್ರದೇಶ ಸರ್ಕಾರ ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ಹನ್ನೆರಡು ಭಾಷೆಯ ಬೋರ್ಡ್ ಕೂಡ ಹಾಕಿದ್ದೀರಾ, ಜೊತೆಗೆ ನಮ್ಮ ಕನ್ನಡನೂ ಹಾಕಿ. ಕರ್ನಾಟಕದಿಂದ ಕೂಡ ತುಂಬಾ ದೇಣಿಗೆ ಬಂದಿದೆ, ಮತ್ತೆ ಭಕ್ತರು ಕೂಡ ಬರುತ್ತಾರೆ. ಇದು ಒಬ್ಬ ಕನ್ನಡಿಗನಾಗಿ ನನ್ನ ರಿಕ್ವೆಸ್ಟ್.